ಭಾರಿ ಮಳೆಗೆ ನೆಲಮಂಗಲದಲ್ಲಿ ವಿದ್ಯುತ್ ಕಂಬ ರಸ್ತೆಗುರುಳಿದಂತಹ ಘಟನೆ ನಡೆದಿದೆ. ನಿನ್ನೆ ಭಯಂಕರ ಮಳೆ ಆಗ್ಬಿಡ್ತು. ರಾತ್ರಿ ಸುಮಾರಿಗೆ ಬಂದಂತಹ ಮಳೆ ಇದು. ಸಾಕಷ್ಟು ಅಸ್ತವ್ಯಸ್ತತೆ ಬೆಂಗಳೂರಿನಾದ್ಯಂತ ಉಂಟಾಗಿತ್ತು. ರಾಷ್ಟ್ರೀಯ ಹೆದ್ದಾರಿಯ ಸರ್ವಿಸ್ ರಸ್ತೆಯಲ್ಲಿ ವಿದ್ಯುತ್ ಕಂಬವೇ ಧರೆಗುರುಳಿತ್ತು. ನೆಲಮಂಗಲದ ವಿಶ್ವಶಾಂತಿ ಆಶ್ರಮದ ಮುಂದೆ ನಡೆದಿರುವಂತಹ ಘಟನೆ ಇದು. ಅದೃಷ್ಟವಶಾತ್ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಭಾರಿ ಅನಾಹುತ ನಿಜಕ್ಕೂ ತಪ್ಪಿದೆ ಅಂತಾನೆ ಹೇಳ್ಬೋದು. ಕಂಬ ಅಡ್ಡಲಾಗಿ ಬಿದ್ದುಬಿಟ್ಟಿತ್ತು. ಹಾಗಾಗಿ ಬಹಳಷ್ಟು ಸಮಸ್ಯೆ ಎದುರಾಗುವಂತಹ ಸಾಧ್ಯತೆ ಇತ್ತು. ನೀವು ಆ ದೃಶ್ಯಗಳಲ್ಲಿ ಗಮನಿಸಬಹುದು. ಅಡ್ಡಲಾಗಿ ಕಂಬ ಬಿದ್ದ ಮಾಹಿತಿ ಇದ್ರೂ ಕೂಡ ಟೋಲ್ ಸಿಬ್ಬಂದಿ ನೋಡಿ ಸ್ಥಳಕ್ಕೆ ಬಂದಿಲ್ಲ. ಇದೆಲ್ಲದರ ಜೊತೆಗೆ ಬೆಂಗಳೂರು ನೆಲಮಂಗಲ ರಾಷ್ಟ್ರೀಯ ಹೆದ್ದಾರಿ ರಸ್ತೆಯಲ್ಲಿ ಆಗಿರುವಂತಹ ಅವಘಡದ ಹಿನ್ನೆಲೆಯಲ್ಲಿ ಜನಸಾಮಾನ್ಯರು ಕೂಡ ಒಂದಷ್ಟು ವ್ಯತ್ಯಯವನ್ನು ಎದುರಿಸಬೇಕಾಯಿತು. ನಾನಾ ಸಮಸ್ಯೆಗಳ ಆಗರ ಆಗ್ಬಿಟ್ಟಿದೆ ನೆಲಮಂಗಲ ಬೆಂಗಳೂರು ಟೋಲ್ ರಸ್ತೆ. ಕಾರಣ ಏನು, ಯಾಕಿಲ್ಲಿ ಟೋಲ್ ಜವಾಬ್ದಾರಿಯನ್ನು ತಗೊಳ್ಬೇಕು ಅಂತ ನೋಡೋದಾದರೆ, ಹೆದ್ದಾರಿಗಳು ಅಂದ ಸಂದರ್ಭದಲ್ಲಿ ಟೋಲ್ಗಳಿರ್ತವೆ. ಟೋಲ್ನ ಜವಾಬ್ದಾರಿ, ಅವರ ಬದ್ಧತೆ ಅನ್ನೋದು ಬಹಳ ಮುಖ್ಯ. ಯಾಕಂದರೆ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅಂತ ನೋಡಿದಾಗ ಇಂಥ ಅವಘಡದ ಸಂದರ್ಭದಲ್ಲಿ ಟೋಲ್ ಸಿಬ್ಬಂದಿ ಕಾರ್ಯೋನ್ಮುಖರಾಗಬೇಕಾಗತ್ತೆ. ಇಮಿಡಿಯೇಟಾಗಿ ಹತ್ತಿರದಲ್ಲಿ ಸಿಗೋದೇ ಟೋಲ್ ಸಿಬ್ಬಂದಿ ಮತ್ತು ಆ ಜವಾಬ್ದಾರಿಯನ್ನು ಮರೆತ ಹಾಗೆ ಕಾಣ್ತಾ ಇದೆ. ಹಾಗಾಗಿ ಟೋಲ್ ಸಿಬ್ಬಂದಿ ಇಲ್ಲಿ ಅಥವಾ ಟೋಲ್ ಅಧಿಕಾರಿಗಳು ಆ ಸಂದರ್ಭದಲ್ಲಿ ಸಹಾಯಕ್ಕೆ ಬಂದಿಲ್ಲ ಅನ್ನುವಂಥ ಆರೋಪ ಕೂಡ ಕೇಳಿಬಂದಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.